ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಬಿಲ್ಲಹಬ್ಬ ನಾಟಕ ಏಳನೇ ತರಗತಿ ಏಳನೇ ಪಾಠ ಬಿಲ್ಲಹಬ್ಬ ನಾಟಕ. ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಕೃತಿಕಾರರ ಪರಿಚಯನ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಜನನ ಹತ್ತೊಂಬತ್ತು ನೂರ ನಲವತ್ನಾಲ್ಕು, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆಯಲ್ಲಿ ಜನಿಸಿದವರು. ಕವನ ಸಂಕಲನಗಳು ಸಿದ್ಧಾಬಾದನ್ ಆತ್ಮಕತೆ, ಕ್ರಿಯಾಪರ್ವ, ಒಣಮರದ ಗಿಳಿ ಗಿಳಿಗಳು, ಋತುವಿಲಾಸ ಎಷ್ಟೊಂದು ಮುಗಿಲು, ಅಮೆರಿಕಾದಲ್ಲಿ ಬಿಲ್ಲಹಬ್ಬ, ಭೂಮಿಯ ಒಂದು ಆಕಾಶ ಮೊದಲಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಪ್ರಮುಖ ನಾಟಕಗಳು ಒಂದು ಸೈನಿಕ ವೃತ್ತಾಂಶ, ಕತ್ತಲೆಗೆ ಎಷ್ಟು ಮುಖ, ಚಿತ್ರಪಟ, ಅಳಿಲು ರಾಮಾಯಣ, ಸುಣ್ಣದ ಸುತ್ತು, ಊರ್ಮಿಳ ಹೂವಿ ಮತ್ತು ಸಂಧಾನ ಮೊದಲಾದ ನಾಟಕಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳನ್ನು ಪಡೆದಿರುವ ಇರುವ ಪಡೆದಿರುವ ಇರುವ ಕನ್ನಡದಲ್ಲಿ ಕಥನ ಕವನಗಳು ಎಂಬ ವಿಷಯದ ಬಗೆಗೆ ಸಂಶೋಧನಾ ನಡೆಸಿ ಪಿ ಎಚ್ ಡಿ ಪದವಿ ಗಳಿಸಿದ್ದಾರೆ. ಇನ್ನು ಪ್ರಶ್ನೋತ್ತರಗಳು, ಬಿಲ್ಲಹಬ್ಬ ನಾಟಕದ ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಕೃಷ್ಣ ಯಾರ ಸೊಂಟವನ್ನು ಮುರಿದೆ? ಕೃಷ್ಣ ಶಕಟನ ಸೊಂಟವನ್ನು ಮುರಿದನು. ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಏನಾದ? ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಬೇಲದ ಹಣ್ಣು ಬಡಿಯುವ ಬಡಿಗೆ ಆದ. ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಯಾರು? ಮಂತ್ರಿಯು ಕ್ಷೈಲಿಕ ಮತ್ತು ದುರ್ವಿಧ ಎಂಬಿಬ್ಬರನ್ನು ಕರೆತಂದ. ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಯಾರು? ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಅಕ್ರೂರ. ಇನ್ನು ವಸುದೇವ ಹೇಳುವಂತೆ ರಾಜ್ಯ ಕಾರ್ಯ ಹೇಗಿರುತ್ತದೆ? ವಸುದೇವ ಹೇಳುವಂತೆ ರಾಜ್ಯ ಕಾರ್ಯ ಹತ್ತು ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿಯಾಗಿ ಇದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆಯಂತಿರುತ್ತದೆ. ನಂದ ಯಾರೆಂದು ಕಂಸ ಹೇಳುತ್ತಾರೆ ಹೇಳುತ್ತಾನೆ? ನಂದನ ವಸುದೇವನ ಬಾಲ್ಯ ಸ್ನೇಹಿತ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕೃಷ್ಣ ಯಾರು ಯಾರನ್ನು ಕೊಂದ? ಕೃಷ್ಣನು ಪೂತನಿ, ಶಕಟಾಸುರ, ತೃಣಾವರ್ತ ಮೊದಲಾದವರನ್ನು ಕೊಂದ. ಪೂತನಿಯ ಮೊಲೆ ಹೀರಿ ಕೊಂದ. ಶಕಟಾಸುರನನ್ನು ಸೊಂಟ ಮುರಿದು ಕೊಂದ. ತೃಣಾವರ್ತನನ್ನು ಆಟದ ಬುಗುರಿಯಂತೆ ತಿರುಗಿಸಿ ಕೊಂದ. ಕ್ರೀಡಾಂಗಣದಲ್ಲಿ ಆಗಿದ್ದ ಗುಪ್ತ ಏರ್ಪಾಡೇನು? ಕ್ರೀಡಾಂಗಣದ ಕ್ರೀಡಾಂಗಣದ ಬಾಗಿಲವಾಡದ ಕುಮಾರನಿಗೆ ಕಿರುಗತ್ತಿ ಅಲಂಕಾರವನ್ನು ಮಾಡಲಾಗಿತ್ತು. ಬಾಗಿಲವಾಡದ ಕುಮಾರನಿನ ಮೇಲೆ ಗಾಜಿನ ರಾಜಗೋಪುರ ಮಾಡಲಾಗಿದ್ದು ಇದು ಕಂಸನು ಮಾಡಿದಂಥ ಗುಪ್ತ ಏರ್ಪಾಟು. ವಸುದೇವ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆ ಹೇಗೆ? ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನಾ ದಿನ ಚೂರು ಚೂರು ಬೆಳೆಯುತ್ತಾರೆ. ಮಕ್ಕಳು ಬೆಳೆಯುವುದು ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೋ ಪುಣ್ಯ. ನಾವು ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋ ಜೋಗುಳ ಹಾಡಲಿಲ್ಲ ಎಂದು ವಸುದೇವ ಮರುಗುತ್ತಾನೆ. ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದು ಹೇಳಿಕೊಂಡಿದ್ದಾನೆ. ತಂಗಿ ದೇವಕಿಯನ್ನು ಬಂಧನದಲ್ಲಿ ಇಟ್ಟಿರುವ ಇಟ್ಟಿರುವನಾದರೂ ಕಂಸನಿಗೆ ತಂಗಿಯ ಮೇಲೆ ನೂರಕ್ಕೆ ನೂರರಷ್ಟು ಶುದ್ಧ ಅಪರಂಜಿಯಂಥ ಪ್ರೀತಿ ಎಂದು ಹೇಳಿಕೊಂಡಿದ್ದಾನೆ. ಕೊಟ್ಟಿರುವ ಪ್ರಶ್ನೆಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಗೂಢಚಾರರು ಯಾವುದರ ಬಗೆಗೆ ಶೋಧನೆ ಮಾಡುತ್ತಿದ್ದಾರೆ? ವಿವರಿಸಿ. ಕಂಸನಿಗೆ ತನ್ನ ಪ್ರಾಣದ ಬಗೆಗೆ ಭಯವೆನಿಸುತ್ತಾ ಇದೆ. ದೇವಕಿ ಎಂಟನೆಯ ಗರ್ಭವನ್ನು ಎಲ್ಲಿಯೋ ಬಚ್ಚಿಟ್ಟಿದ್ದಾಳೆ. ನಂದನ ಮಗ ಕೃಷ್ಣನೇ ಆ ಕಟಕ ಏಕಾಗಿರಬಾರದು ಎಂಬುದನ್ನು ಪತ್ತೆ ಹಚ್ಚಲು ಕಂಸನು ನಾಡಿನ ತುಂಬ ಗೂಢಚಾರರನ್ನು ಬಿಟ್ಟಿದ್ದಾನೆ. ಆದರೆ ಅವರ ಪ್ರಯತ್ನವೆಲ್ಲವೂ ನೀರಿನಲ್ಲಿ ಮಾಡಿದ ಹೋಮದಂತೆ ವ್ಯರ್ಥವಾಗುತ್ತಿದೆ. ಕೃಷ್ಣನನ್ನು ಕೊಲ್ಲಲು ದುರ್ವಿಧ ಶೈಲಿಕನು ಮಾಡಿದ ಏರ್ಪಾಡುಗಳೇನು? ಬಿಲ್ಲು ಹಬ್ಬಕ್ಕೆಂದು ಮಥುರೆಗೆ ಬರುತ್ತಿದ್ದ ಕೃಷ್ಣನನ್ನು ಕೊಲ್ಲಲು ಕಂಸನ ಆವೇಶದ ಮೇರೆಗೆ ದುರ್ವಿಧ ಶೈಲಿಕನು ಕ್ರೀಡಾಂಗಣದ ಕಮಾನಿಗೆ ಕಿರುಗತ್ತಿಯ ಅಲಂಕಾರವನ್ನು ಮಾಡಿರುತ್ತಾರೆ. ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರವನ್ನು ಮಾಡಿರುತ್ತಾರೆ. ಪಟ್ಟದ ಆನೆ ಕುವಲಯ ಪೀಠಕ್ಕೆ ಮತ್ತು ಬರುವಂತೆ ಔಷಧಿ ಹಾಕಿರುತ್ತಾರೆ. ಕಂಸ ದೇವಕಿಯಿಂದ ಕೃಷ್ಣನ ಬಗ್ಗೆ ತಿಳಿಯಲು ಹೋಗಿ ನಿರಾಶನಾಗಿದ್ದು ಹೇಗೆ? ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡದಾ? ದಯವಿಟ್ಟು ಹೇಳು, ನಿನ್ನ ಎಂಟನೇ ಮಗನನ್ನು ಎಲ್ಲಿ ಬಚ್ಚಿಟ್ಟಿರುವಿ? ಬೇಕಾದರೆ ಇಡೀ ರಾಜ್ಯವನ್ನೇ ನಿನ್ನ ಗಂಡನಿಗೆ ಕೊಟ್ಟು ಬಿಡುತ್ತೇನೆ ಎಂದಾಗ ದೇವಕಿಯು ನಿಜ ಹೇಳಲೇ, ಆ ಮಗುವನ್ನು ನಾನು ಒಂಬತ್ತು ತಿಂಗಳು ಬಚ್ಚಿಟ್ಟಿದ್ದು ಈ ಗರ್ಭದಲ್ಲಿ ಎಂದಾಗ ಕಂಸನು ನಿರಾಶನಾಗುತ್ತಾನೆ. ಈ ವಾಕ್ಯಗಳಲ್ಲಿ ಹೇಳಿಕೆಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು ತಿಳಿಸಿ. ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಹೆಬ್ಬಾಗಿಲು. ಬಿಲ್ಲು ಹಬ್ಬಕ್ಕೆ ಮಥುರೆಗೆ ಬರುತ್ತಿರುವ ಕೃಷ್ಣನನ್ನು ಕೊಲ್ಲಲು ಎಲ್ಲ ಏರ್ಪಾಡು ಆಗಿದೆ. ಹೆಬ್ಬಾಗಿಲಿನಲ್ಲಿ ಗುಪ್ತ ಉಪಾಯವೂ ಆಗಿದೆ ಎಂದಾಗ ಮಂತ್ರಿಯು ಕಂಸನಿಗೆ ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಹೆಬ್ಬಾಗಿಲು ಎಂದು ಹೇಳುತ್ತಾನೆ. ಮಂಡೆ ಮಂಡೇಲಿ ಕೊಂಚ ಮಾಂಸ ಇರಬೇಕು. ಮಂತ್ರಿ, ಈ ಗೂಢಚಾರರ ಚಲನವಲನಗಳ ಮೇಲೂ ನಿಗಾ ಇರಲಿ. ಏಕೆಂದರೆ ಈಗಿನ ಕಾಲದಲ್ಲಿ ಯಾರನ್ನೂ ನಂಬಲಾಗದು. ಮಂತ್ರಿ, ಬಾ ಇಲ್ಲಿ ಕೂತ್ಕೋ ಎಂದು ಕಂಸನು ಬೇಸರದ ದನಿಯಲ್ಲಿ ಮಂಡೇಲಿ ಕೊಂಚ ಮಾಂಸ ಇರಬೇಕು ಎನ್ನುತ್ತಾನೆ.
ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ದೇವಕಿ ಎಂಬ ಎಂಟನೆಯ ಗರ್ಭದಿಂದ ತನಗೆ ಮರಣವಿದೆ ಎಂಬುದನ್ನರಿತ ಕಂಸನು ಪ್ರಾಣ ಭಯದಿಂದ ಸೆರೆಮನೆಯಲ್ಲಿದ್ದ ವಸುದೇವ ದೇವಕಿಯರ ಭೇಟಿಗೆ ಬರುತ್ತಾನೆ. ಆತನು ಬಂದದ್ದು ಪ್ರೀತಿಗಾಗಿ ಅಲ್ಲ, ಎಂಟನೆಯ ಗರ್ಭ ಎಲ್ಲಿ ಬೆಳೆಯುತ್ತಿದೆ ಎಂಬುದನ್ನು ತಿಳಿಯಲು. ಆಗ ವಸುದೇವನು ದೇವಕಿಗೆ ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು ಎಂದು ಹೇಳುತ್ತಾನೆ. ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ಈ ಮಾತನ್ನು ಕಂಸನು ದೇವಕಿಗೆ ಹೇಳುತ್ತಾನೆ. ಗೋಕುಲದ ಆ ಪಿಳ್ಳಂಗೋವಿ ಕೃಷ್ಣನ ಉಪಟಳ ಅತಿಯಾಗಿದೆ, ಅವನನ್ನು ಕೊಲ್ಲಬೇಕೆಂದು ಕಳಿಸಿದವರನ್ನೆಲ್ಲ ಅವನೇ ಕೊಂದು ಬಿಟ್ಟ ಎಂದು ಹೇಳುತ್ತಾನೆ. ಇನ್ನು ಹೊಂದಿಸಿ ಬರೆಯಿರಿ. ಒಡೆಯ ಇದರ ಕಂಸ, ಶಿಲ್ಪಿ ಶೈಲಿಕ, ವೈ ವೈದ್ಯ ದುರ್ವಿಧ, ಆನೆ ಕುವಲಯಾಪೀಡ, ಬೆಟ್ಟ ಗೋವರ್ಧನ. ಈ ಕೆಳಗೆ ಕೊಟ್ಟಿರುವ ಪದಗಳು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚಿಸಿ ಎಂದಿದ್ದಾರೆ. ಲೋಕಾಭಿರಾಮ, ರಜಾ ದಿನಗಳಂದು ಮಿತ್ರರು ಲೋಕಾಭಿರಾಮವಾಗಿ ಹರಡುತ್ತಿದ್ದಾರೆ. ಪರಾಂಬರಿಸು, ಹೊಲಗಲಸುಗಳ ಕುರಿತು ಒಡೆಯನು ಪರಾಮರ್ಶಿಸಿದನು. ಅಪರಂಜಿ, ಶುದ್ಧ ಅಪರಂಜಿಯಂತೆ ನಿನ್ನೆ ಪ್ರೀತಿಸುವೆಂದು ಕಂಸನು ದೇವಕಿಗೆ ಹೇಳಿದ. ಸೆರೆಮನೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕರು ಸೆರೆಮನೆ ವಾಸ ಅನುಭವಿಸಿದರು. ಸಂಕೋಲೆ, ಪೊಲೀಸರು ಅಪರಾಧಿಗೆ ಸಂಕೋಲೆ ತೊಡಿಸಿ ಸೆರೆಮನೆಗೆ ಒಯ್ಯುತ್ತಿದ್ದಾರೆ. ಬೊಗಳೆ, ನಿಜ ಹೇಳು, ಇಲ್ಲದೆ ಬೊಗಳೆ ಬಿಡಬೇಡ ಎಂದು ಅಪರಾಧಿಗೆ ಬೆದರಿಸಿದರು. ಇಲ್ಲಿಗೆ ಇವತ್ತಿನ ಒಂದು ಬಿಲ್ಲಹಬ್ಬ ನಾಟಕದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.